Hello, good morning, welcome back to another vlog. ಇವತ್ತು ಸಂಡೇ, ಮೇ ಜೂನ್ 1ನೇ ತಾರೀಕು. ಇವತ್ತು ಟೈಮ್ ಆಗಿದೆ 8 ಗಂಟೆ ಗೈಸ್. ಇವತ್ತು Vlog ಸ್ಪೆಷಲ್ ಏನಂದರೆ, ನಂದು ಅತ್ತೆ ಮಗನ ಎಂಗೇಜ್ಮೆಂಟ್. ಸೊ ಹಾಗಾಗಿ Vlog ಶುರು ಮಾಡುವಂತೇಳಿ ಬೆಳಿಗ್ಗೆ 8 ಗಂಟೆಗೆ ಶುರು ಮಾಡ್ಕೊಂಡಿದ್ದೀನಿ Vlog. ಕೂದಲು ಏನಕ್ಕೆ ಈ ಥರ ಬಿಟ್ಟಿರೋದ್ರಂದರೆ, get ready with me video ಮಾಡುವಂತೇಳಿ ಅದಕ್ಕೆ ಶೂಟ್ ಮಾಡ್ತಿದ್ದೆ ನಾನು. ಸೊ ಹಾಗಾಗಿ ಕೂದಲು ಬಿಟ್ಕೊಂಡಿದ್ದೇನೆ. ಬ್ರೇಕ್ಫಾಸ್ಟ್ ಇನ್ನೂ ಆಗಿಲ್ಲ, ಅಮ್ಮ ನೀರು ದೋಸೆ ಮಾಡಿದ್ದಾರೆ, ತಿನ್ನಬೇಕು ಇನ್ನು. ಅದನ್ನ ತಿಂದು ಮತ್ತೆ ರೆಡಿ ಆಗೋಕ್ಕೆ ಸ್ಟಾರ್ಟ್ ಆಗಬೇಕು, because get ready with me video ಮಾಡಬೇಕಾದ್ರೆ ಅದಕ್ಕೂ ಟೈಮ್ ಕೊಡಬೇಕು, ಈ ಕಡೆಯಿಂದ ನಾನು ರೆಡಿ ಆಗಬೇಕು. ಸೊ ಅವಾಗ ಟೈಮ್ ಹೋಗೋದು ಗೊತ್ತಾಗಲ್ಲ. ಸಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ನಂದೇ ಒಂದು ಓಲ್ಡ್ ಸಾರಿ ವೇರ್ ಮಾಡೋಣ ಅಂತೇಳಿ. ಓಲ್ಡ್ ಇನ್ ಅ ಸೆನ್ಸ್ ಒಂದು 3 to 2-3 times wear ಮಾಡಿದ್ದೇನೆ ನಾನು. ಸೊ ಅದನ್ನೇ ವೇರ್ ಮಾಡುವಂತ ಅಂದ್ಕೊಂಡಿದ್ದೇನೆ. ಇದೇ ಹೊಸ ಸಾರಿ, ಬಟ್ ಅದನ್ನ ಮೊನ್ನೆ ಟೈಲರ್ ಹತ್ರ ಕೊಟ್ಟಿದ್ದೆಲ್ಲ ಗೈಸ್, ಅದನ್ನ ನಿನ್ನೆ ಹೋಗಿ ತೊಗೊಂಡು ಬಂದಿದ್ದೇನೆ ನಾನು. ಸೊ ಅದನ್ನ ಕಟೀಲಿಗೆ ಹೋಗಬೇಕಾದ್ರೆ ಹಾಕು ಅಂತೇಳಿ ನಾನು ಹಾಗೆ ಇಟ್ಟಿದ್ದೇನೆ. ಟೆಂಪಲ್ ಹೋಗಬೇಕು ಹೋಗಬೇಕು ಅಂತಿದ್ದೆಲ್ಲ. ಸೊ ಅದು ಯಾವ ಟೆಂಪಲ್ ಅಲ್ಲ, ಕಟೀಲಿಗೆ ಹೋಗುವ ಅಂತೇಳಿ ಅಂದ್ಕೊಂಡಿದ್ದೇನೆ. ಸೊ ಅವಾಗ ವೇರ್ ಮಾಡೋಣ ಅಂತೇಳಿ ಹಾಗೆ ಇಟ್ಟಿದ್ದೇನೆ ಆ ಸಾರಿನ. ನಾನು ಇನ್ನು ನಿಮಗೆ ರೆಡಿ ಆದ ನಂತರ ಸಿಗ್ತೇನೆ. ಇವತ್ತು ಬಸ್ ಬರುತ್ತೆ, ಬಸ್ ಒಂದು 10 ಗಂಟೆಗೆಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬಸ್ಸಲ್ಲಿ ಹೋಗೋದು ಅಂತೇಳಿ. ಬ್ರದರ್ಸ್ ಅವರೆಲ್ಲ ಬೇರೆ ವೆಹಿಕಲಲ್ಲಿ ಬರ್ತಾರಾ ಅಂತ ಗೊತ್ತಿಲ್ಲ ನನಗೆ. ಆ್ಯಂಡ್ ನಾನು ಅಮ್ಮ ಎಲ್ಲ ಬಸ್ಸಲ್ಲಿ ಹೋಗ್ತೇವೆ. ಇನ್ನು ರೆಡಿ ಆಗಬೇಕಾದ್ರೆಲ್ಲ ಟೈಮ್ ಆಗುತ್ತೆ, ಬ್ರೇಕ್ಫಾಸ್ಟ್ ಮಾಡಿ ರೆಡಿ ಆಗಬೇಕಾದ್ರೆಲ್ಲ. ವಿನು ಕೂಡ ಹೇಳಿದಾಳೆ, ಆದರೆ ಸಾರಿ ವೇರ್ ಮಾಡಲಿಕ್ಕೆ ಇಲ್ಲಿಗೆ ಬರ್ತೇನೆ ಅಂತೇಳಿ. ದಿವ್ಯನು ಬರ್ತಾಳಂತೆ. ಸೊ ಮಾನು ಬರ್ತಾಳೆ ಇಲ್ವ ಅಂತ ಗೊತ್ತಿಲ್ಲ ನನಗೆ. ಆ್ಯಂಡ್ Vlog ಶುರು ಮಾಡಿದ್ದೇನೆ. ಆ್ಯಂಡ್ ನಾನು ನಿಮಗೆ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್. Okay, keep watching. ಹೇಗೆ ಕಾಣಿಸ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ. ನಾನು ಲೇಟ್ ಆಯಿತು, ಬಸ್ಸಲ್ಲಿ ಬಂದು ನಿಂತಿದೆ ಗೈಸು. ಇವ್ರ ಜೊತೆ ಒಂದು ನಿಮಗೆ ತೋರಿಸ್ಬೇಕಲ್ಲ ನಾನು ಹೇಗೆ ಕಾಣಿಸ್ತಿದ್ದೇನೆ ಅಂತೇಳಿ, ಅದಕ್ಕೆ ವೀಡಿಯೋ ಮಾಡಿಸ್ತಿದ್ದೀನಿ. ನನ್ನ ಬ್ಯಾಗು ಏನು ಇಟ್ಕೊಳ್ಳಿಲ್ಲ ಗೈಸ್, because ಬೇಡ ಎಂತ ಸಹ. ಆ್ಯಂಡ್ ನನಗೆ ಹೇರ್ ಸ್ಟೈಲ್ ಯಾಕೋ ಸೂಟ್ ಆಗ್ತಿಲ್ಲ ಇದು. ಅದು ಬೆವರಿ ಕೂಡ ಅಲ್ಲ, ಇನ್ನೂ ಜಾಸ್ತಿ ಒಂಥರ ಕಾಣ್ತಿದೆ. ನಾನೊಂದು ಏರ್ಪಾಡ್ಸ್ ಮಾತ್ರ ಇಟ್ಕೊಂಡಿದ್ದೀನಿ. So let's go guys. Divya ಹೋಗಿದ್ದಾಳೆ ಸೀಟ್ ಇಡಲಿಕ್ಕೆ ಅಂತೇಳಿ. ಇವಾಗಲೇ ಈ ಥರ ಬೇವರಿ ಹಿಂಗಾಗ್ತದೆ. Let's go, let's go. ಬೈತಾರೆ. ಸೀಟ್ ಇಡ್ಲಿಕ್ಕೆ ಅಂತ ಹೋಗಿದ್ದಾಳೆ, ಸೀಟ್ ಸಿಕ್ಕಿದಿಲ್ವ ಅಂತ ಗೊತ್ತಿಲ್ಲ. ಗೈಸ್, ಬಸ್ ಹೊರಟು. ಇಲ್ಲಿ ನಮ್ಮ ಗೌತಮ ಮೋನ ನೆಂಚಾತನ ಗೈಸ್, ಬೆವರ್ತಿದೆ ಎಂತ ಗೊತ್ತಿಲ್ಲ. ಇವಾಗ ಸ್ಟಾರ್ಟ್ ಆಯ್ತು ಅಂಡ್ ಬಸ್ ಫುಲ್ ಆಗಿದೆ.
Bluetooth mode. Connected.
ನೀನು 12 o'clock. ಇಲ್ಲಿ ನೋಡಿ, ಮಲ್ಲಿಗೆ ತಗೊಂಡಿದ್ದೆ ನಾನು. ಮಾಮಿಗೆ ಒಂಚೂರು, ಮಾಮಿ ಕೊಡ್ಸು. ಅವರೆಲ್ಲ ಮಾಮಿ ಕೊಡ್ಸುರುವಂತೆ. ಈ ಶೆಕಿಗೆ ಫಂಕ್ಷನ್ ಅಲ್ಲ ಗೈಸ್. ಅಲ್ಲಿದೆ ನಮ್ಮ ಬಸ್, ಅಲ್ಲಿದೆ ಬಸ್. ಮುಖ ನೋಡಿ ಗೈಸ್, ಆಗಿದ್ದು ಜಸ್ಟ್ ಬಸ್ಸಲ್ಲಿ ಬಂದು. ನಂದು ಇವತ್ತು ಹೇರ್ ಸ್ಟೈಲೇ ಚಂದ. ಅಲ್ಲಿಗೆ ಬಸ್ ಹೋಗಲ್ಲ ಗೈಸ್, ಹಾಗಾಗಿ ನಡ್ಕೊಂಡು ಹೋಗ್ಬೇಕು. ನಾನ್ ನೋಡಿ ಬರ್ತಾ ಇದ್ದಾರೆ ಹಿಂದೆ ಎಲ್ಲ. ಇದೆ ಗೈಸ್ ಸ್ವಲ್ಪ, ಇಲ್ದಿದ್ರೆ ಇಷ್ಟೊತ್ತಿಗೆ ಮಳೆ ಬರ್ತಾಯಿತ್ತು. ಆ್ಯಕ್ಚುಲಿ ಬಿಸಿಲಿದ್ದಿದ್ದೇ ಒಳ್ಳೇದಾಯ್ತು, ಇಲ್ದಿದ್ರೆ ಇನ್ನೂ ಒಂಥರ ಇರಿಟೇಷನ್ ಸ್ಟಾರ್ಟ್ ಆಗೋದು ಈ ಸಾರಿಗೆ ಪ್ಲಸ್ ಮಳೆಗೆ ಎಲ್ಲ. ಬಟ್ ಬೇವ್ರ್ತದೆ ಅಂತ ಅಷ್ಟೇ, ಬಿಟ್ಟರೆ ಓಕೆ. ಹಿಂದ್ಗಡೆ ಸ್ವಲ್ಪ ಜನ ಆ್ಯಂಡ್ ಮುಂದ್ಗಡೆ ಸ್ವಲ್ಪ ಜನ ಹೋಗ್ತಾ ಇದ್ದಾರೆ ನೋಡಿ. ನಾನು ನಿಧಾನ ನಡೀತಿದ್ದೇನೆ ಸಾರಿ ಹಾಕ್ಕೊಂಡು ಆ್ಯಂಡ್ ಹೀಲ್ಡ್ ಹಾಕ್ಕೊಂಡು ನಡಿಲಿಕ್ಕೆ ಕಷ್ಟ ಗೈಸ್. ಜಿಮ್ ಇಲ್ದೇನೆ ಏನೋ ಗೊತ್ತಿಲ್ಲ, ಅಷ್ಟು ಒಂಥರ ಆ್ಯಕ್ಟಿವ್ನೆಸ್ಸೇ ಇಲ್ಲ ಗೈಸ್, ಎಂತ ಗೊತ್ತಿಲ್ಲ. ಇಲ್ದಿದ್ರೆ ಡೈಲಿ ಜಿಮ್ಮಿಗೆ ಹೋಗ್ತೇನಲ್ಲ, ಅದೊಂಥರ ಖುಷಿ ಆಗ್ತಿತ್ತು. ಬಟ್ ಇವತ್ತು ಸಂಡೇ ಅಲ್ಲ, ಜಿಮ್ ಇಲ್ಲ, ನಾಳೆ ಹೋಗೋದು. ಆ್ಯಂಡ್ ಹೋಗ ನಡೀತಾ ಹೋಗ್ತಾ ಇದ್ದೇವೆ ನಾವು. ನಿನ್ನೆ ವರ್ಕೌಟ್ ಮಾಡಿ ಅನಿಸುತ್ತೆ, ಗೊತ್ತಿಲ್ಲ, ಫುಲ್ ಕಾಲು ಮತ್ತು ಶೋಲ್ಡರ್ ಎಲ್ಲ ಪೇಯ್ನ್ ಆಗ್ತದೆ. ಅದರಲ್ಲೂ ಈ ಸಾರಿ ಕೂಡ ವೇರ್ ಮಾಡಿದಲ್ಲ, ಸೊ ಇನ್ನೂ ಪೇಯ್ನ್ ಆಗ್ತದೆ ಗೈಸ್. ಅದಕ್ಕೆ ಎಲ್ಲರೂ ಮುಂದೆ ಹೋಗ್ತಿದ್ದಾರೆ, ನಾನು ನಿಧಾನ ನಡ್ಕೊಂಡು ಹೋಗ್ತಾ ಇದ್ದೇನೆ. ಅಣ್ಣನವರು ಬರ್ತಾರೆ, ಅಣ್ಣ ಮಾವ ಎಲ್ಲ ಅವರು ಬೇರೆ ವೆಹಿಕಲಲ್ಲಿ ಬರ್ತಾರೆ ಅನಿಸುತ್ತೆ, ವಿನೋದ್ ಬ್ರೋ ಎಲ್ಲ. ಗೈಸ್ ಬಂದ್ವಿ ಫಂಕ್ಷನ್ ಹತ್ರ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದದ್ದು ಗೈಸ್, because bus ಬರೋಕ್ಕಾಗಲ್ಲ ಅಂತೇಳಿ. ಸೊ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಮುಲ್ಲಾದಂತಂದಿಲ್ಲ ಮನೆಗೆ Vlog ಮಂತೊಂದಿಲ್ಲ. ಅವಳು ಬೈತಿದ್ದಾಳೆ ಕಾಲ್ ಏನಕ್ಕೆ ಪಿಕ್ ಮಾಡಿಲ್ಲ ಅಂತ.
ಗೈಸ್, ಇಲ್ಲಿ ಹುಡುಗನ ಮನೆಯಿಂದ ಸೀರೆ ಮತ್ತು ಹೂವೆಲ್ಲ ತಂದಿರ್ತಾರಲ್ಲ, ಅದನ್ನ ಕೊಡ್ತಾ ಇದ್ದಾರೆ, ಎಕ್ಸ್ಚೇಂಜ್ ಮಾಡ್ಕೊಳ್ತಿದ್ದಾರೆ. ಆ್ಯಂಡ್ ಅದೆಲ್ಲ ಪ್ರೊಸೀಜರ್ ಆದ ನಂತರ ಹುಡುಗಿ ರೆಡಿಯಾಗಿ ಬರೋದು ಗೈಸ್.
ಗೈಸ್ ಎಲ್ಲರ ತಲೆಯಲ್ಲೂ ಉಂಟು, ಅತ್ತೆ ತಲೆಯಲ್ಲಿ ಇಲ್ಲ. ಅದಕ್ಕೆ ಇಲ್ಲಿ ನೋಡಿ ಸ್ವಲ್ಪ ಇದ್ದದ್ದು, ಅದನ್ನಲ್ಲಿ ಅಡ್ಜಸ್ಟ್ ಮಾಡಿ ಇಟ್ಟದ್ದು ಗೈಸ್.
I don't know why you left me, Bleeding with a broken heart, tell me if I deserve this feeling. I thought that you knew that we had something special till you end up all this way. Please tell me why you left me.
Guys, video ಮಾಡಲಿಕ್ಕೆ ಅಂತ ಹೋದದಲ್ಲಿ ಆಗ್ತಾ ಇಲ್ಲ ಶೆಕೆಯಲ್ಲಿ. ಶೆಕೆಯಲ್ಲಿ ಆಗ್ತಾ ಇಲ್ಲ, ಮತ್ತೆ ಇಲ್ಲಿ ನಿಲ್ಲಕ್ಕೂ ಪ್ಲೇಸ್ ಇಲ್ಲ ಗೈಸ್.
ರಿಂಗ್ ಎಕ್ಸ್ಚೇಂಜ್ ಆದ ನಂತರ ಅವ್ರದ್ದು ಫ್ಯಾಮಿಲಿ ಫೋಟೋಸ್ ಎಲ್ಲ ಇತ್ತು. ಒಬ್ಬರೇ ಬಂದು ವಿಶ್ ಮಾಡಿ ಹೋಗ್ತಾ ಇದ್ರು. ನಾನು ಹೋಗಿಲ್ಲ ಮೇಲ್ಗಡೆ, because video ಮಾಡೋದ್ರಲ್ಲಿ ಬ್ಯುಸಿ ಆದೆ. ಅದಕ್ಕಿಂತ ಜಾಸ್ತಿ ಸೆಕೆ ಎಲ್ಲ ಆಗ್ತಾ ಇರಲಿಲ್ಲ ಗೈಸ್.
ಜೈ RCB! Ready ready guys. ಈ ತರ ಚೇರ್ ಮೇಲೆ ಹತ್ತಿ ನಾನು ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಸೊ ಇನ್ನು ಊಟಕ್ಕೆ ಹೋಗುದು ಗೈಸ್. ನಂದು ಇಲ್ಲಿ ನೋಡಿ, ಫೇಸ್ ನೋಡಿ, ಬೇವರಿ ಆದದ್ದು. ಊಟ ಮಾಡೋಣ,
ಹಸು ಆಗ್ತುಂಟು.
Let's go. Chair ಮೇಲೆ ಹತ್ತಿ ವಿಡಿಯೋ ಗೈಸ್, ನಿಮಗೋಸ್ಕರ ಆಯ್ತಾ. ಇವಳು ಆಲ್ರೆಡಿ ಊಟ ಮಾಡ್ತಿದ್ದಾಳೆ ನೋಡಿ ಇಲ್ಲಿ.
ನಾನಲ್ಲ, ಅದು ಮಗು.
ಸುಮ್ಮನೆ ಮಗುವಿಗೆ ದೂರ ಹಾಕುದು, ಬಟ್ ಊಟ ಮಾಡೋದು ಇವಳೇ. ಗೈಸ್, ಆ್ಯಕ್ಚುಲಿ ಇವತ್ತು ತಿನ್ಬೋದು ಅಂತ ಹೇಳಿದ್ದಾರೆ, because ನಾಳೆಯಿಂದ ಡಯಟ್ ಅಲ್ವಾ. ಸೊ ಹಾಗಾಗಿ ನಂದು Vlog ನೋಡ್ತಾರೆ ನಂದು ಟ್ರೈನರ್. ಸೊ ಹಾಗಾಗಿ ಸ್ವಲ್ಪ ನಾನು ರೈಸ್ ತಿನ್ನಲ್ಲ, ಇಡ್ಲಿ ಆಮೇಲೆ ಕಬಾಬ್ ಸುಕ್ಕ ಅಷ್ಟನ್ನು ತಿಂತೇನೆ. ಸೊ ಇಲ್ಲಿದೆ ನೋಡಿ, ಕಾಣ್ತಿದೆಯಾ? ಹಾಂ, ಅಲ್ಲಿದೆ. ಸೊ ಅಷ್ಟೇ, ರೈಸ್ ತಿನ್ನಲ್ಲ ಆಯಿತಾ. ಊಟ ಆಯಿತು ನಮ್ಮದು, ನಾನು ಊಟ ಮಾಡಲಿಲ್ಲ ರೈಸ್. ಆ್ಯಂಡ್ ಇಲ್ಲಿ ನೋಡಿ, ಅದು ಶೀರ ತಿಂತ ಇದ್ದಾನೆ. ಅದು ಶೀರ ಇದೆ ಗೈಸ್. ಆ್ಯಂಡ್ ನೋಡಿ, ದಿವ್ಯನ ಜೊತೆ ತರ್ಲಿಕ್ಕೆ ಹೇಳಿದ್ದು ನಾನು. ಆ್ಯಂಡ್ ರೈಸ್ ತಗೊಳ್ಳಿಲ್ಲ ನಾನು, ಖಾಲಿ 2 ಇಡ್ಲಿ, ಒಂದು ಸ್ವಲ್ಪ ಸುಕ್ಕ, ಒಂದು ಅರ್ಧ ಕಬಾಬ್ ತಿಂದೆ ಅಷ್ಟೇ. ಆ್ಯಂಡ್ ಸಾಕ್ಷಿಗೆ ಇವಳೆ. ಆಗಲ್ಲ ಗೈಸ್, ಶೆಕೆಗೆ ತಿನ್ಲಿಕ್ಕೂ ಆಗಲ್ಲ, ಮತ್ತೆ ಆಸೆನೂ ಆಗ್ತಾ ಇಲ್ಲ ಇವತ್ತೇನು ತಿನ್ಬೇಕು ಅಂತೇಳಿ. ಅವಳ ಜೊತೆ ಶೀರ ತರ್ಲಿಕ್ಕೆ ಹೇಳಿದ್ವಿ. ಡಯಟು ಸ್ಟಾರ್ಟ್ ಆದ್ರೆ ಇದೆಲ್ಲ ಗೈಸ್, ಅದಕ್ಕೆ ಇವಾಗಲೇ ತಿಂತಿರೋದು.
ಹಾ, ಬೆವರ್ತಿದೆ. ಇವಳು ನಂದು ಅಸಿಸ್ಟೆಂಟ್ ಗೈಸ್, ಆಯ್ತಾ? ಆ್ಯಂಡ್ ಆಲ್ಮೋಸ್ಟ್ ಎಲ್ರದ್ದು ಊಟ ಆಯಿತು, ಊಟ ಮಾಡ್ತಿದ್ದಾರೆ ಕೆಲವರು. ಆ್ಯಂಡ್ ಹುಡುಗ ಹುಡುಗಿ ಇವಾಗ ಊಟ ಮಾಡ್ತಾರೆ. ಹಾಯ್ ಮಂಪುಲೆ, ಹಾಯ್ ಮಂಪುಲೆ. ಹಾ, ಶೀರೆ ತಿನ್ನೋದ್ರಲ್ಲಿ ಬ್ಯುಸಿ ಗೈಸ್ ಅಮ್ಮ ಮಗಳು. ಇದು ಮೂರನೇ ಸಾರಿ ಇವಳು ತಿಂತಿರೋದು. ಫಸ್ಟಿಗೆ ಮಗುವಿದು ಅಂತ ಹೇಳಿದ್ಲು, ಇವಾಗ ಮತ್ತೊಂದು ಬಾವಂದು ತಿಂದ್ಲು, ಇವಾಗ ಇವಾಗ ಮತ್ತೆ ವಾಪಸ್. ಹಾ, ಇದು 11. ಇದು ಇವಾಗ ಅವಳು ಹಾಕೊಂಡು ಬಂದಿರೋದು ಗೈಸ್, ಆಯ್ತಾ? ಹಾ? ಇದು ಕೂಡ ಊಟ ಆಯ್ತು. ಇವಾಗ ನೀವು ಊಟ ಎಲ್ಲ ಮಾಡಿದ್ರಲ್ಲ, ಹುಡುಗಿದ ಹೆಸರೆಂತ? ಹಾ ಹಾ, ನೋಡಿ ಗೈಸ್, ಎಂಚಿನಂತೆ ಗೊತ್ತಿಲ್ಲ ಇವರಿಗೆ,
ನಿಮಗೆ ಗೊತ್ತುಂಟನಾ?
ಇವರಿಗೆ ಗೊತ್ತಿಲ್ಲ ಗೈಸ್. ನೋಡಿ, ಊಟ ಎಲ್ಲ ಮಾಡಿದ್ರು, ಬಂದ್ರು. ಎಂತ ಹೆಸರೆಂತ ಇವಾಗ ಕೇಳ್ತಿದ್ದಾರೆ ಹುಡುಗನ ಜೊತೆ. ನೋಡಿ ಗೈಸ್, ಹಾ, ಅವರು ಊಟ ಮಾಡ್ತಿದ್ದಾರೆ, ಇವರು ಕೇಳೋದು ನೋಡಿ.
ಆಯ್ತು ಮಾರ್ರೆ.
ಈಗ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಸೀರೆ ತಾಗುನಿಗೆ ಮಾರಿಂತಿ. ಮಗುವಿದಮ್ಮ ಇವಳಲ್ಲ, ಮಗುವನ್ನು ನೋಡ್ಕೊಳ್ಳೋದು ಮಾತ್ರ ಭಾವ ಆಯ್ತಾ ನೋಡಿ. ಸಿಟ್ಟಲ್ಲಿ ಬಿಸಿ ಬಿಸಿ ತಿನ್ನಿಸ್ತಿದ್ದಾಳೆ ಕಬಾಬನ್ನು. ಡ್ಯಾನ್ಸ್ ಮಾಡ್ಲಿಕ್ಕೆ ರೆಡಿನಾ?
ನಿನ್ನೊಟ್ಟಿಗೆ ಕುಂತವಳಿಗೆ ರೆಡ್ ರೆಡ್ ಕಬಾಬ್ ಇತ್ತು ನಿಮಗೆ.
ಗೈಸ್, ನಮ್ದು ಊಟ ಆಯಿತು. ಆ್ಯಂಡ್ ಭರತ್ ಜೊತೆ ಒಂದೆರಡು ಫೋಟೋ ತೆಗಿಸುವ ಅಂತ ಹೇಳಿ ಬಂದಿದ್ದೇನೆ. ಬೋಲ್ಪಾವು ಮೂಲವಾ ವೆಯ್ಟ್. ಒಂದು ಮೂರ್ನಾಲ್ಕು ಫೋಟೋ ತೆಗ್ದ ಭರತ್ ನಂದು. ಆ್ಯಂಡ್ ನೋಡಿ, ಅಲ್ಲಿ ಅವ್ರದ್ದು ಚುಪ್ಪಿನವ್ರದ್ದು ತೆಗಿತಾ ಇದ್ದಾನೆ ಈಗ, ಚುಪ್ಪಿನವ್ರದ್ದು.
ನೇನು.
ಊಟ ಮಾಡಿದ್ಯಾ? ಮುಖ ನೋಡಿ ಗೈಸ್, ಊಟ ಮಾಡಿದ್ದು. ಈಗ ಡ್ಯಾನ್ಸ್ ಉಂಟು ನಮ್ಮದು, ನೀನು ಮಾಡ್ತೀಯಾ? ಹ್ಞೂ ಹ್ಞೂ ಹೆಂಚಿನ ಗೈಸ್, ಇವ್ರದ್ದು ಫೋಟೋ ಶೂಟ್ ಆಗ್ತಿದೆ ನೋಡಿ. ಗೈಸ್, ನಮ್ದು ಬಸ್ಸಲ್ಲಿ ನಿಂತಿದೆ, ಬಟ್ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಸಾಧಾರಣ 2 ಕಿಲೋಮೀಟರ್ ಉಂಡಾಮಿ.
ನಾನೊಂದಿಲ್ಲಿ.
ಹಾ ಹಾ, ಒಂದು ಒಂದು ಹಾ 2 ಕಿಲೋಮೀಟರ್ ಇದೆ ಗೈಸ್. ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು, because ಅಲ್ಲಿ ಬಸ್ ಆಗುದಿಲ್ಲಂತೆ. ಸೊ ಇಲ್ಲಿ ನೋಡಿ ಮಾವ.
ಇದರಲ್ಲಿ ಫುಲ್ಲು ಜನ ಇದ್ದಾರೆ. ಇಲ್ಲಿ ಈಚೆ ಒಬ್ಳು, ಈಚೆ ಒಬ್ಳು, ಇಬ್ರು ಇಬ್ರು ಎರಡು ಸೈಡ್ ಅಲ್ಲಿ ಇದ್ದಾರೆ. ಮಿಡ್ಲಲ್ಲಿ ನಾನು ಚಟ್ನಿ ಆಗಿದ್ದೇನೆ.
ಆ ಕಡೆಯಿಂದ ಅವರ ಮಗಳಿದ್ದಾಳೆ, ಈ ಕಡೆಯಿಂದ ಸೊಸೆ ಇದ್ದಾಳೆ, ನಡುವಲ್ಲಿ ಮಾವ, ಅಂಡ್ ಹಿಂದೆ ನೋಡಿ, ಹಿಂದೆ ಅತ್ತೆ ಅಂದಿರಿದ್ದಾರೆ.
ನಾನು ನಡಲ್ಲಿ ಚಟ್ನಿ ಆಗಿದ್ದೇನೆ. ಅದೇ ಡೇಲಿ ಒಬ್ರು ಹೋಗ್ತಾ ಇದ್ದಾರೆ ದಾರಿಯಲ್ಲಿ.
ಅದ್ರಲ್ಲಿ ಇಲ್ಲಿ ಒಬ್ಬ ಇದು ಮೈಲರ್ ಇದ್ದಾನೆ, ಮೈಲರ್ ದಾರಿಯಲ್ಲಿ.
ಅಲ್ಲಿವರೆಗೂ ಅಲ್ಲಿವರೆಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗುದು ಗೈಸ್. ಇಲ್ಲಿ ಮೂರು ಜನ ಇದ್ದೇವೆ ನಾವು. ತುದಿಯಲ್ಲಿ ಕೂತ್ಕೊಂಡಿದ್ದೇನೆ ನಾನು. ಕನ್ನಿ ಮಾಮಿ, ನಿಧಾನ ಬಾಲೇರು. ಗೈಸ್, ರಿಕ್ಷಾದಿಂದ ಇಳಿದ್ವಿ, ಬಟ್ ಮಳೆ, ಬಸ್ಸಿಗೆ ಹತ್ತಬೇಕಾದ್ರೆ. ಗೈಸ್, ಬಂದ್ವಿ ನಾವು, ಓಡ್ಕೊಂಡು ಬಂದದ್ದು. ಮಳೆ, ಕರೆಕ್ಟ್ ಟೈಮಿಂಗ್ಸ್ ಆಯ್ತು. ಅಲ್ಲಿವರೆಗೂ ಮಾವನವರಿದ್ರ, ಸೊ ಓಡ್ಕೊಂಡು ಬಂದ್ವಿ, ಒದ್ದೇನು ಆದ್ವಿ. ಇನ್ನು ಇವಾಗ ಶುರು, ಸಾರಿಗೆ ಎತ್ತಿ ಕಟ್ಟಿ ಎತ್ತಿ ಕಟ್ಟಿ ಡ್ಯಾನ್ಸ್ ಮಾಡೋದೊಂದೇ ನಾವು ಇವಾಗ. ನಾನು ಊಟ ಮಾಡಲಿಲ್ಲ, ಇಡ್ಲಿ ಮಾತ್ರ ತಿಂದಿರೋದು. ಕೆಲವರು ಬರ್ತಾ ಇದ್ದಾರೆ ನಡ್ಕೊಂಡು. And ಇನ್ನು ಇವಾಗ ಎಂತ ಗೊತ್ತುಂಟಾ, ಸಾರಿ ಹೀಗೆ ಮೇಲೆ ಕಟ್ಟಿ ಡ್ಯಾನ್ಸ್ ಮಾಡೋದು ಗೈಸ್. Let's go. Start ಆಯಿತು. ಆ್ಯಂಡ್ ಇನ್ನು ಡ್ಯಾನ್ಸ್ ಮಾಡೋದು ನೋಡಿ, ಇಲ್ಲಿ ಕಟ್ಟಿ ಎಲ್ಲ ಆಯ್ತು ಸಾರಿ, ಬಟ್ ಅಲ್ಲಿ ಸಾಂಗ್ ಪ್ಲೇ ಮಾಡ್ತಾ ಇಲ್ಲ ಅವರು. Song please.
Guys, ಇಲ್ಲಿ ನಮ್ಮದು ಆಲ್ರೆಡಿ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ಹುಡುಗಿ ಮನೆಯಿಂದ ಹಿಡಿದು ಇಲ್ಲಿ ನಮ್ಮ ಉಜಿರೆ ಮನೆವರೆಗೂ ನಾನ್ ಸ್ಟಾಪ್ ಡ್ಯಾನ್ಸ್ ಮಾಡ್ತಾನೆ ಬಂದಿರೋದು ಗೈಸ್. ಆಲ್ರೆಡಿ ವರ್ಕೌಟ್ ಮಾಡಿ ಪೇಯ್ನ್ ಇತ್ತು, ಬಟ್ ಸ್ಟಿಲ್ ಎಂಗೇಜ್ಮೆಂಟು ಒಂದೇ ಸರಿ ಅಲ್ವಾ ಆಗೋದು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲಲ್ಲಿ ಎನರ್ಜಿಯಲ್ಲಿ ಡ್ಯಾನ್ಸ್ ಮಾಡಿದ್ದೀನಿ. ಸೊ ಇಲ್ಲಿ ಮ್ಯೂಸಿಕ್ ಪ್ಲೇ ಮಾಡೋಕ್ಕಾಗಲ್ಲ, because you know that copyright issue ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ, ನೋಡ್ತಾ ಹೋಗಿ. Okay, keep watching.
Guys, ಬಂದೆ ನಾವು ಮನೆಗೆ. ಕರೆಕ್ಟ್ 4:30 ಆಗಿದೆ. ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಗೈಸ್. ಹಾಗಾಗಿ ನಾನು ದಿವ್ಯನ್ ಮೊಬೈಲಲ್ಲಿ ಎಂಡ್ ಮಾಡ್ತಿದ್ದೇನೆ ವ್ಲಾಗ್ನ. ಕರೆಂಟ್ ಬೇರೆ ಇಲ್ಲ. ಕರೆಂಟ್ ಬಂದ ನಂತರ ಚಾರ್ಜಿಗಿಟ್ಟು ಆಮೇಲೆ ನಾನು ಈ ವಿಡಿಯೋನ ಅವಳ ಜೊತೆ ಕಳಿಸ್ಕೊತೇನೆ. ಸೊ ಫುಲ್ ಡ್ಯಾನ್ಸ್ ಮಾಡಿದ್ದು ಗೈಸ್, ನೋಡಿ, ಸಖತ್ ಸುಸ್ತಾಯಿತು ಡ್ಯಾನ್ಸ್ ಮಾಡಿ. ಅಲ್ಲಿ ಸ್ಟಾರ್ಟಿಂಗ್ ಮದುಮಗಳ ಮನೆಯಲ್ಲಿ ಈ ಥರ ಕಟ್ಕೊಂಡು ಅದು ಇನ್ನೂ ಬಿಚ್ಚಲಿಲ್ಲ ಗೈಸ್. ಡ್ಯಾನ್ಸ್ ಮಾಡಿ ಮನೆಗೆ ಬಂದಾಯಿತು, ಆದರೂ ಬಿಚ್ಚಲಿಲ್ಲ. ಇನ್ನು ಸಾರಿ ಚೇಂಜ್ ಮಾಡಬೇಕು. ಅದಕ್ಕಿಂತ ಮುಂಚೆ Vlog ಎಂಡ್ ಮಾಡು ಅಂತ ಹೇಳಿ ದಿವ್ಯನ್ ಮೊಬೈಲ್ ಇಸ್ಕೊಂಡೆ ನಾನು. ಸೊ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದೆಲ್ಲ, ಹಾಗಾಗಿ ಬಂದ ಕೂಡಲೇ ಕರೆಂಟ್ ಇದೆಯಾ ಅಂತ ನೋಡಿದೆ, ಕರೆಂಟ್ ಇಲ್ಲ. ಸೊ ಇನ್ನು ಕರೆಂಟ್ ಬಂದ ನಂತರ ಚಾರ್ಜ್ಗೆ ಇಡ್ತೇನೆ ನಾನು. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Next ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, lots of love.